ಬಾಗೇಪಲ್ಲಿ ಕ್ಷೇತ್ರದ ಅಭಿವೃದ್ಧಿಯಿಂದ ಕೂಡ ವಂಚಿತ ಆಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ನಿಮ್ಮ ಧೋರಣೆಯಿಂದ.
ಬಿಜೆಪಿ ಜೆಡಿಎಸ್ ವತಿಯಿಂದ ಸಂಸದ ಕೆ ಸುಧಾಕರ್ ಅವರಿಗೆ ಅಭಿನಂದನಾ ಸಮಾರಂಭ. ರಾಜ್ಯ ಸರ್ಕಾರಕ್ಕೆ ಬಾಗೇಪಲ್ಲಿ ಭಾಗಕ್ಕೆ ನೀರು ಕೊಡುವ ಉದ್ದೇಶವಿದ್ದರೆ ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರೊಂದಿಗೆ ಚರ್ಚಿಸಿ ಕೃಷ್ಣಾ ನದಿ ನೀರನ್ನು ಹರಿಸಲು ಸರ್ವಪಕ್ಷ ನಿಯೋಗ ಹೋಗೋಣ ನಡೀರಿ ಅಂತ ಸಂಸದ ಡಾಕ್ಟರ್ ಕೆ ಸುಧಾಕರ್ ತಿಳಿಸಿದರು. ಪಟ್ಟಣದ ಸೂರ್ಯ ಕಲ್ಯಾಣ ಮಂಟಪದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರಿಂದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಮಾತನಾಡಿದಂತಹ ಡಾಕ್ಟರ್ ಕೆ ಸುಧಾಕರ್ ಅವರು, ಬಾಗೇಪಲ್ಲಿ ಸೇರಿದಂತೆ ಬಯಲು ಸೀಮೆಯ ಜನರ ಶಾಶ್ವತ ರಿಟೆಕ್ ಬಾಗೇಪಲ್ಲಿ ಸೇರಿದಂತೆ ಬಯಲು ಸೀಮೆಯ ಜನರ ಶಾಶ್ವತ ಸಮಸ್ಯೆಗಳಲ್ಲಿ ಒಂದಾದ ನೀರಿನ ಸಮಸ್ಯೆಯ ಪರಿಹಾರಕ್ಕೆ ಸುಲಭವಾದ ಉಪಾಯವೆಂದರೆ ರಾಜ್ಯ ಸರ್ಕಾರವು ನಾರಾಯಣಪುರ ಜಲಾಶಯದಿಂದ ಆಂಧ್ರಕ್ಕೆ ನೀರು ನೀಡಿ ಪರ್ಯಾಯವಾಗಿ ಬಾಗೇಪಲ್ಲಿ ಪಕ್ಕದಲ್ಲೇ ಹರಿಯುತ್ತಿರುವ ಕೃಷ್ಣಾ ನದಿಯ ಕನಿಷ್ಠ 10 ಟಿಎಂಸಿ ನೀರನ್ನ ಈ ಭಾಗಕ್ಕೆ ಅತ್ಯಂತ ಕಡಿಮೆ ವೆಚ್ಚ ಮತ್ತು 6 ತಿಂಗಳಿನಲ್ಲೇ ನೀರು ಹರಿಸಬಹುದಾಗಿದೆ. ಕೇವಲ 3 ತಿಂಗಳಲ್ಲಿ ಬಾಗೇಪಲ್ಲಿಯ ಚಿತ್ರಾವತಿ ಜಲಾಶಯದ ಅಭಿವೃದ್ಧಿ ಸೇರಿದಂತೆ ಕೇಂದ್ರದಿಂದ 128 ಕೋಟಿ ಅನುದಾನವನ್ನು ತರಲಿದ್ದೇವೆ. ಬೆಂಗಳೂರಿನಿಂದ ಹೈದರಾಬಾದ್ ರಸ್ತೆ ಮಾರ್ಗವಾಗಿ ಬಾಗೇಪಲ್ಲಿಯಲ್ಲಿ ನೂತನವಾಗಿ ಕೈಗಾರಿಕಾ ಕಾರಿಡಾರ್ ತರಲಿದ್ದು 10,000 ಕೋಟಿ ರೂಪಾಯಿ ಮಂಜೂರು ಮಾಡಿಸಲಾಗಿದೆ. ಕೈಗಾರಿಕಾ ಕಾರಿಡಾರ್ ಪ್ರಾರಂಭವಾದರೆ ಕೆಲ ಕೈಗಾರಿಕೆಗಳು ಪ್ರಾರಂಭವಾಗಿ ಅನೇಕ ಉದ್ಯೋಗ ಸೃಷ್ಟಿಯಾಗಲಿದೆ ಅಂತ ತಿಳಿಸಿದರು. ಇನ್ನು ಕ್ಷೇತ್ರದ ಅಭಿವೃದ್ಧಿಗಾಗಿ ಇಲ್ಲಿನ ಶಾಸಕರು 11 ವರ್ಷಗಳಿಂದ ಶ್ರಮವನ್ನು ಪಡುತ್ತಿದ್ದಾರೆ. ಆದರೆ ಅಭಿವೃದ್ಧಿಪಡಿಸುವಲ್ಲಿ ವಿಫಲರಾಗ್ತಾ ಇದ್ದಾರೆ. ಏನ್ ಮಾಡೋಣ ಅಂತ ಶಾಸಕರ ವಿರುದ್ಧ ಲೇವಡಿ ಮಾಡಿದ್ದಾರೆ. ಈ ಕ್ಷೇತ್ರದ ಶಾಸಕರು ನಾನು ಒಂದು ಕಾಲದ ಸ್ನೇಹಿತರು. ನನಗೆ ಗೊತ್ತಿದೆ ಅವ್ರು ಯಾವ ರೀತಿ ರಾಜಕೀಯ ಮಾಡ್ತಾರೆ ಅಂತ. ದ್ವೇಷದ ರಾಜಕೀಯ ಬಿಟ್ಟು ಕ್ಷೇತ್ರದ ಜನರ ಅಭಿವೃದ್ಧಿಗಾಗಿ ರಾಜಕೀಯ ಮಾಡಲಿ. ಕ್ಷೇತ್ರವನ್ನ ಅಭಿವೃದ್ಧಿಪಡಿಸೋದಕ್ಕೆ ರಾಜಕೀಯ ಮಾಡಿ. ಅದನ್ನ ಬಿಟ್ಟು ಬಡ ಜನರ ಮೇಲೆ ಪೊಲೀಸರನ್ನ ಬಿಟ್ಟು ರಾಜಕೀಯ ಮಾಡಬೇಡಿ. ಇದು ಒಳ್ಳೆಯ ರಾಜಕೀಯವಲ್ಲ ಹಾಗೂ ಹೆಚ್ಚು ಕಾಲ ಉಳಿಯುವ ರಾಜಕೀಯವಲ್ಲ ಅಂತ ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಕೇಶವರೆಡ್ಡಿ, ಹರಿನಾಥ ರೆಡ್ಡಿ, ಹಿರಿಯ ಮುಖಂಡರಾದ ಕೋನಪ್ಪ ರೆಡ್ಡಿ, ಹಿರಿಯ ಮುಖಂಡರಾದ ಕೋನರೆಡ್ಡಿ, ಜೆಪಿ ಚಂದ್ರಶೇಖರ್ ರೆಡ್ಡಿ, ಎಸ್ಆರ್ ಲಕ್ಷ್ಮೀನಾರಾಯಣ, ಆನಾಮೂರ್ತಿ, ವೆಂಕಟರೆಡ್ಡಿ, ಶಿವಾರೆಡ್ಡಿ, ರಾಜಾರೆಡ್ಡಿ, ನಿರ್ಮಲಮ್ಮ, ರೂಪಾ, ವನಜ, ಲಕ್ಷ್ಮಿ, ಬಿಎಸ್ಎನ್ಎಲ್ ವೆಂಕಟೇಶ್, ಮಂಜುನಾಥ್ ರೆಡ್ಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಾನು ಇವತ್ತು 2028ರಲ್ಲಿ ಚುನಾವಣೆ ಆಗುತ್ತೆ, ವಿಧಾನಸಭಾ ಚುನಾವಣೆ. ನಾನು ಇವತ್ತು ಮಾನ್ಯ ಸುಬ್ಬಾರೆಡ್ಡಿ ಅವರಿಗೆ ಇಲ್ಲಿಂದ ಕರೆಯನ್ನ ಕೊಡ್ತೇನೆ. 11 ವರ್ಷಗಳಲ್ಲಿ ಇವತ್ತು ನೀವು ಇವಾಗಾದರೂ ನಿದ್ದೆಯಿಂದ ಎದ್ದು ಇನ್ನು 3 ವರ್ಷದ ಅವಧಿ ಒಳಗಡೆ ಈ ಭಾಗವನ್ನ ಸರ್ವಾಂಗೀಣ ಅಭಿವೃದ್ಧಿ ಮಾಡದೆ ಹೋದ್ರೆ 100ಕ್ಕೆ 100 ನಮ್ಮ ಕಾರ್ಯಕರ್ತರು ಸಿದ್ಧ ಆಗಿದ್ದಾರೆ. 78,000 ಮತ.
ಕೊಟ್ಟಿದ್ದಾರೆ. 20-28 ನಮ್ಮ ಮೈತ್ರಿ ಪಕ್ಷದ ಅಭ್ಯರ್ಥಿ ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಶಾಸಕರಾಗಲಿಕ್ಕೆ 100ಕ್ಕೆ 100 ಶತಸಿದ್ಧ. ಯಾವ ಕಾರಣಕ್ಕೂ ಕೂಡ ಕಾಂಗ್ರೆಸ್ನ ಅಭ್ಯರ್ಥಿಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಹೌದಾ ಇಲ್ಲಪ್ಪ? ನಾಳೆ ಎರಡೂ ಪಕ್ಷಗಳು ಯಾರನ್ನಾದ್ರೂ ಅಭ್ಯರ್ಥಿ ಮಾಡ್ಲಿ, ನಾವು ಎರಡೂ ಪಕ್ಷದ ಕಾರ್ಯಕರ್ತರು ಸೇರ್ಕೊಂಡು ನಮ್ಮ ಅಭ್ಯರ್ಥಿಯನ್ನ ಗೆಲ್ಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬಾಗೇಪಲ್ಲಿ ಕ್ಷೇತ್ರದ ಜನತೆ ಬಗ್ಗೆ ವಿಶೇಷವಾದಂತಹ ಪ್ರೀತಿ ನನಗಿದೆ. ಯಾಕೆ ಅಂತಂದ್ರೆ ತಾವು ಒಂದ್ಸಲಿ ಮಾತು ಕೊಟ್ರೆ ಆ ಮಾತಿಗೆ ತಪ್ಪುವುದಿಲ್ಲ ಬಾಗೇಪಲ್ಲಿ ಕ್ಷೇತ್ರದ ಜನತೆ ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಹಾಗಾಗಿ ಬಂಧುಗಳೇ, ರೈತರಿಗೆ, ಮಹಿಳೆಯರಿಗೆ, ಯುವಕರಿಗೆ ವಿಶೇಷ ಪ್ರಾತಿನಿಧ್ಯವನ್ನು ಕೊಟ್ಟು ಕೇಂದ್ರ ಸರ್ಕಾರದ ಯೋಜನೆಗಳು ಅನೇಕರು ನನ್ನ ಹತ್ರ ಬಂದು ಹಣ ಚರಂಡಿ ಮಾಡಿಸ್ಕೊಡು, ಇದೊಂದು ಕಾಂಕ್ರೀಟ್ ರಸ್ತೆ ಮಾಡಿಸ್ಕೊಡು ಅಂತ ಹೇಳ್ತಾರೆ. ಮಾಡಿಸ್ಕೊಡ್ಬೇಕು ಅಂತ ಹಂಬಲ ನನಗೂ ಇದೆ. ಆದ್ರೆ ಒಬ್ಬ ಸಂಸತ್ ಸದಸ್ಯ ದೊಡ್ಡ ಯೋಜನೆಗಳನ್ನ ತರಲಿಕ್ಕೆ ಸಾಧ್ಯ ಬಿಟ್ರೆ ಸಣ್ಣ ಸಣ್ಣ ರಸ್ತೆಗಳನ್ನ ನಮಗೆ ನೇರವಾಗಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ನಾವು ಕೇಂದ್ರ ಸರ್ಕಾರದ ಅನುದಾನ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯ ಸರ್ಕಾರಕ್ಕೆ ಕೊಡ್ತೇವೆ. ರಾಜ್ಯ ಸರ್ಕಾರ ಅಂದ್ರೆ ಯಾರು? ಇಲ್ಲಿನ ಶಾಸಕರುಗಳು ಮಾಡಬೇಕು. ನಾವು ಅನುದಾನ ಏನೋ ಕೊಡ್ತಾ ಇದ್ದೇವೆ, ಆದ್ರೆ ಇವರು ಅನುದಾನನ ಅಭಿವೃದ್ಧಿ ಮಾಡ್ದಿರ ಬೇರೆ ಇನ್ನೇನೋ ಮಾಡ್ತಾ ಇದ್ದಾರೆ. ನಾವು ಅನುದಾನ ಕೊಟ್ಟಿಲ್ಲ ಅಂತ ಹೇಳಿ ನೋಡೋಣ. ನಮ್ಮ ಹಂಚಿಕೆಯ ಪ್ರಕಾರ ಕೇಂದ್ರ ಸರ್ಕಾರ ಏನ್ ರಾಜ್ಯ ಸರ್ಕಾರ ಕೊಡಬೇಕು, ಡಿವಲ್ಯೂಷನ್ ಆಫ್ ಫಂಡ್ ಅಂತ ಏನ್ ಹೇಳ್ತೇವೆ, ಆ ಅನುದಾನ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸರಿಯಾದ ಸಮಯಕ್ಕೆ ಬಂದಿದೆಯಾ ಇಲ್ವಾ ಕೇಳಿ. ಬಂದಿದೆ. ಆದ್ರೆ ನೀವು ಹಣವನ್ನು ಏನ್ ಮಾಡ್ತಾ ಇದ್ದೀರಿ? ನಾನು ಹೇಳಿಕ್ ಹೋಗಲ್ಲ. ಇವತ್ತು ರಾಜ್ಯ ಸರ್ಕಾರ ಒಂದೇ ಒಂದು ಉದಾಹರಣೆ ನಿಮಗೆ. ಇವತ್ತು ಹಿಮಾಚಲ್ ಪ್ರದೇಶದಲ್ಲಿ ಕಳೆದ 3 ತಿಂಗಳಾಗಿದೆ, ಪಾಪ ಅಧಿಕಾರಿಗಳಿಗೆ, ಸರ್ಕಾರಿ ನೌಕರರಿಗೆ 3 ತಿಂಗಳಾಗಿದೆ ವೇತನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ನಾನು ಹೇಳೋದು ಇದು ಸತ್ಯ, ಕಟು ಸತ್ಯ. ಪ್ರಧಾನಮಂತ್ರಿಗಳು ಪತ್ರ ಬರೆದಿದ್ದಾರೆ, ಮುಖ್ಯಮಂತ್ರಿಗಳು, ಕಾಂಗ್ರೆಸ್ನ ಮುಖ್ಯಮಂತ್ರಿ, ಸ್ವಾಮಿ ನಮ್ಮ ರಾಜ್ಯ ದಿವಾಳಿ ಆಗೋಗಿದೆ, ನಾವು ವೇತನ ಕೊಡಕ್ಕೂ ಹಣ ಇಲ್ಲ, ನೀವು ಸ್ವಲ್ಪ ಹಣ ಕಳಿಸಿ, ನಾವು ವೇತನ ಕೊಡ್ತೀವಿ ಅಂತ.
ಈ ಸ್ಥಿತಿ ಕರ್ನಾಟಕ ರಾಜ್ಯಕ್ಕೆ ಬಾರದೆ ಇರಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ.